ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಇದುವರೆಗೂ ಯಾರೂ ಕೊಟ್ಟಿರದ ಒಂದು ಮಾಹಿತಿಯನ್ನು ಕೊಡಲಿದ್ದೇನೆ. ಅಂದರೆ ಪಿ ಎಮ್ ಕಿಸಾನ್ ಯೋಜನೆಯ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳಲು ನಿಮಗೆ ಡೈರೆಕ್ಟಾಗಿ ಒಂದು ಕಾಂಟ್ಯಾಕ್ಟ್ ನಂಬರನ್ನು ನಾನಿವತ್ತು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಅದಕ್ಕಿಂತ ಮೊದಲು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ನಾವು ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಎಲ್ಲರೂ ಕುತೂಹಲದಿಂದ ಕಾಯ್ತಿರುವ ಪಿ ಎಮ್ ಕಿಸಾನ್ ಹದಿನೆಂಟನೇ ಕಂತಿನ ಹಣವನ್ನು ಅಂದರೆ ಯಾವಾಗ ಬರುತ್ತದೆ ಎಂದು ನೋಡಿ ನೋಡಿ ಸಾಕಾಯಿತು. ಅಂದರೆ ಸೋಷಿಯಲ್ ಮೀಡ್ಯಾದ ಒಂದೊಂದು ವೀಡಿಯೋ ವೀಡಿಯೋಗಳನ್ನು ಕಾಯ್ತಾ ಇದ್ದೇವೆ. ಅದಕ್ಕಿಂತ ಈಸಿ ಒಂದು ಕೆಲಸವನ್ನು ನಾನಿವತ್ತು ಕೊಡಲಿದ್ದೇನೆ ನಿಮಗೆ. ಅಂದರೆ ನಿಮಗೆ ಒಂದು ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ನಿಮಗೆ ಈಸಿಯಾಗಿ ತಿಳಿದುಕೊಳ್ಳಬಹುದು. ಅಂದರೆ ಕಿಸಾನ್ನ ಕಿಸಾನ್ ಸಮ್ಮಾನ್ ನಿಧಿಯ ಎಲ್ಲ ಯೋಜನೆಗಳ ಬಗ್ಗೆ, ಅಂದರೆ ಸರ್ಕಾರದ ಹೊಸ ಹೊಸ ಅಪ್ಡೇಟ್ನ ಬಗ್ಗೆ ನೀವೇ ತಿಳಿದುಕೊಳ್ಳಬಹುದು. ಅದಕ್ಕಾಗಿ ನೀವು ಪಿ ಎಮ್ ಕಿಸಾನ್ ವೆಬ್ಸೈಟ್ಗೆ ಹೋಗಿ, ಅಂದರೆ ಗೂಗಲ್ನ ಮುಖಾಂತರ ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿ ಎಂದು ಟೈಪ್ ಮಾಡಿ. ನಂತರ ನೀವು ಸ್ಕ್ರಾಲ್ ಮಾಡ್ತಾ ಕೆಳಗಡೆ ಬನ್ನಿ. ಕೆಳಗಡೆ ಬರುವಾಗ ಅಲ್ಲೊಂದು ಹೊಸ ಅಪ್ಡೇಟ್ ಬಂದಿದೆ, ಅದನ್ನು ಒಮ್ಮೆ ಓದಿ. ಅಲ್ಲಿ ನಿಮಗೆ ಪಾಯಿಂಟ್ your contact ಅಂತ ಒಂದು ಬರುತ್ತದೆ, ಅದನ್ನು ಒತ್ತಿ. ನಂತರ ಅದೊಂದು ಸ್ಟೇಜನ್ನು ಕೇಳುತ್ತದೆ. ಸ್ಟೇಜ್ ಅಂತ ಬರುವಾಗ ನೀವು ಯಾವ ರಾಜ್ಯದಲ್ಲಿದ್ದೀರಿ, karnataka ದಲ್ಲ, ಮಹಾರಾಷ್ಟ್ರದಲ್ಲ, ಕೇರಳದಲ್ಲ, ಅದನ್ನು ಒತ್ತಬೇಕು. ಒತ್ತಿದ ನಂತರ ಅದು ಡಿಸ್ಟಿಕನ್ನು ಕೇಳುತ್ತದೆ. ಡಿಸ್ಟಿಕನ್ನು ಒತ್ತಿ ಯಾವ ಡಿಸ್ಟಿಕಲ್ಲಿ ನೀವು ಇದ್ದೀರಾ ಅದನ್ನು ಒತ್ತಿದಾಗ, ಅಂದರೆ ಒಂದೊಂದು ಡಿಸ್ಟಿಕ್ಕಿಗೆ ಒಂದೊಂದು ನೋಡಲ್ ಆಫೀಸರ್ ಇರ್ತಾರೆ. ಹಾಗೆ ನಿಮ್ಮ ಡಿಸ್ಟಿಕಲ್ಲಿ ಯಾವ ನೋಡಲ್ ಆಫೀಸರ್ ಇದ್ದಾರೆ ಅವರ ಸಂಪೂರ್ಣ ವಿವರ ಅದರ ಮೇಲೆ ಬರುತ್ತದೆ ಸ್ಕ್ರೀನ್ ಮೇಲೆ. ಅವರ ಹೆಸರು, ಕಾಂಟ್ಯಾಕ್ಟ್ ನಂಬರ್ ಮತ್ತು ಅಡ್ರೆಸ್ಸು ಎಲ್ಲ ಬರುತ್ತದೆ. ಅದ ಅದು ಸಿಕ್ಕಿದ ತಕ್ಷಣ ನೀವು ಅದನ್ನು ಅದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿ ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿಯ ಸಂಪೂರ್ಣ ವಿವರವನ್ನು ನೀವು ತಿಳಿದುಕೊಳ್ಳಬಹುದು. ನಿಮ್ಮ ಮೊಬೈಲ್ನಿಂದಲೇ, ಅಂದರೆ ಮನೆಯಿಂದಲೇ ನೀವು ತಿಳಿದುಕೊಳ್ಳಬಹುದು. ಈ ನಂಬರನ್ನು ನೀವು ಪಡೆದು ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ ಎನ್ನುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ. ಇದೇ ಥರ ಹೊಸ ಹೊಸ ಅಪ್ಡೇಟ್ಗಳನ್ನು ನಾನು ಈ ವಿಡಿಯೋದ ನಮ್ಮ ಚಾನಲಲ್ಲಿ ತರ್ತಾ ಇರ್ತೇನೆ. ಇನ್ನೂ ಕೂಡ ನೀವು ಸಪೋರ್ಟ್ ಮಾಡಿ. Thank you, bye, see you.